ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಿಂದೆ ನರಸಿಂಹಲವರು ಅಧ್ಯಕ್ಷ ಸ್ಥಾನದಲ್ಲಿ ಇರುವಾಗ ಸಾಕಷ್ಟು ವಿವಾದಗಳಂದರೆ ಒಂದಿಷ್ಟು ಕಾಂಟ್ರವರ್ಸಿ ಚಿತ್ರರಂಗದಲ್ಲಿ ಸಾಕಷ್ಟು ಬಂದಿತ್ತು. ಅಂದರೆ ನಟಿಯ ಪ್ರಮೋಷನ್ಗೆ ಬರೆದಿರುವಂಥದ್ದು, ಹಣ ತೊಗೊಂಡು ಈ ಥರದ್ದೆಲ್ಲ ಆಗಿತ್ತು. ಅಂದರೆ ನಮಗೆ ಸರಿಯಾದ ಥಿಯೇಟ್ರ್ಗಳು ಸಿಗ್ತಾ ಇಲ್ಲ ಅಂತ ನಿರ್ದೇಶಕರು, ನಿರ್ಮಾಪಕರು ಸಾಕಷ್ಟು ಬಾರಿ ಇಲ್ಲೆಲ್ಲ ಬಂದು ಭೇಟಿಯಾಗಿ ಚರ್ಚೆ ಮಾಡಿದರು. ಇದು ಕೇವಲ ಚರ್ಚೆಯಾಗೆ ಉಳಿದೋಯ್ತು. ಕೆಲವೊಂದು ಬಾರಿ ಇದಕ್ಕೆ ಸಮಸ್ಯೆಗೆ ಪರಿಹಾರನೇ ಸಿಕ್ಕಲಿಲ್ಲ ಅನ್ನುವಂಥದ್ದು ಕೂಡ ವಾದ ಇದೆ ಮೇಡಮ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಈ ಥರದ್ದೆಲ್ಲ ಆದಾಗ ಮೇಡಮ್?
ಸರ್, ಅದು ನನ್ನ ನಮ್ಮ ಅವಧಿಯಲ್ಲಿ ಬಂದರೆ ಅದಕ್ಕೆ ವಾದ ವಿವಾದ ಅಂತ ಹೇಳಿದ್ರೆ ವಿವಾದವನ್ನ ನಾವು ಖಂಡಿತವಾಗ್ಲೂ ಒಪ್ಪಲ್ಲ, ಆಯಿತಾ?
ಹ್ಮ್ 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 ಅಂದರೆ ಇದು ಕೇವಲ ಚರ್ಚೆಯಾಗಿ ಮಾತ್ರ ಉಳಿಯುತ್ತೆ, ಬಟ್ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನೋಂಥದ್ದು ನಿರ್ದೇಶಕರು ಮತ್ತು ನಿರ್ಮಾಪಕರ ವಾದ ಆಗಿದೆ ಅನ್ನುವಂಥದ್ದು.
ಇಲ್ಲ,
ಅಂದರೆ ಇಲ್ಲಿ ಚೇಂಬರಿಗೆ ಬಂದಾಗ ಸಮಸ್ಯೆ ಬಗೆಹರಿಯಬೇಕು, ಬಟ್ ಅದು ಆಗ್ತಾ ಇಲ್ಲ ಎಲ್ಲೋ ಒಂದು ಅನ್ನುವಂಥದ್ದು ಅವ್ರ ವಾದ.
ಬಟ್ ನನಗೆ ತಿಳಿದ ಮಟ್ಟಿಗೆ ಆ ಥರದ ಚಟುವಟಿಕೆಗಳು ನಡೆದಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ವಾಣಿಜ್ಯ ಮಂಡಳಿ ಇರೋದೇ ಸಂಧಾನ ಮಾಡಲಿಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಮಸ್ಯೆ ಬಂದರೆ ಸಮಸ್ಯೆನ ಬಗೆಹರಿಸ್ಕೊಡೋದು ನಮ್ಮ ಮೂಲ ಧರ್ಮ.
ಹ್ಮ್ ಹ್ಮ್
ಯಾವ ವಿವಾದವೂ ಆಗದೇ ಇದ್ದಾಗೆ ನೋಡ್ಕೊಳ್ಳೋದು ಮತ್ತು ಅವರಿಗೆ ರಕ್ಷಣೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಯಾವ ಕಲಾವಿದರಿಗೂ ತೊಂದರೆ ಆದರೆ ನಾವು ಮೊದಲು ನಾವು ನಿಂತ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಹೊಸ ನಿರ್ಮಾಪಕರಿಗೆ ಚಿತ್ರಮಂದಿರ ಸಿಗಲಿಲ್ಲ ಅಂದಾಗ ಖಂಡಿತವಾಗ್ಲೂ ನಾವುಗಳೆಲ್ಲ ನಿಂತು ಅವ್ರಿಗೆ ಸಹಕರಿಸುವಂಥ ಕೆಲಸವನ್ನು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಹ್ಮ್ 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 ಹ್ಮ್
ಹಿಂದೆನೂ ಮಾಡಿದ್ದಾರೆ, ಆದರೆ ಕೈ ತಪ್ಪಿ ಹೋದಾಗ ಕೆಲವೊಮ್ಮೆ ಆಗಿಲ್ಲದೆ ಇರ್ಬೋದು ಅವರಿಗೆ, ಅವರು ಕೂಡ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಟಿಕೆಟ್ ಪ್ರೈಸ್ ಅನ್ನುವಂಥದ್ದು ಜಾಸ್ತಿ ಮಾಡೋಂಗಿಲ್ಲ, ಇನ್ನೂರು ರೂಪಾಯಿಗಿಂತ ಹೆಚ್ಚು ಅನ್ನುವಂಥದ್ದು ಆಗಿದೆ. ಬಟ್ ಅದು ಎಲ್ಲೋ ಕೂಡ ಫಾಲೋ ಆಗ್ತಿಲ್ಲ. ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಆದಾಗ ಐನೂರು ರೂಪಾಯಿ ಸಾವಿರ ತನಕ ಅಲ್ಲೆಲ್ಲ ಹೋಗೇ ಹೋಗುತ್ತೆ. ಇದ್ರ ಬಗ್ಗೆ ಏನಾದರೂ ಹೇಳೋದಾದರೆ ಅದು ಯಾಕೋ ಸರಿ ಹೋಗ್ತಾನೆ ಇಲ್ಲಪ್ಪ. ಈ ಪ್ರೈಸ್ ಅನ್ನುವಂಥದ್ದು ಹೆಚ್ಚಾಗ್ತಾನೆ ಇದೆ. ದೊಡ್ಡ ಪರಭಾಷೆ ಸಿನಿಮಾ ಕೂಡ ಹಾಗೆ ಆಗುತ್ತೆ, ನಮ್ಮಲ್ಲೂ ಕೂಡ ಸೂಪರ್ ಸ್ಟಾರ್ ಸಿನಿಮಾಗಳು ರಿಲೀಸ್ ಆದಾಗ ಪ್ರೈಸ್ ಹೈ ಆಗುತ್ತೆ. ಬಟ್ ಇದ್ರ ಬಗ್ಗೆ ಹೇಳೋದಾದ್ರೆ
ಸರ್ ನೋಡಿ, ಇನ್ ಪ ಹೊರ ರಾಜ್ಯಗಳಿಗೆ ಈ ಈ ಕಾನೂನು ಇದೆ, ಇವತ್ತಿಗೂ ಅಲ್ಲಿ ಇನ್ನೂರರ ಒಳಗೆ ಅದಕ್ಕಿಂತ ಕಡಿಮೆಯಲ್ಲೇ ನಡೀತಾ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಬಂದಿರತಕ್ಕಂಥದ್ದು ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗಿರೋದ್ರಿಂದ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ನನಗೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಸತ್ಯ, ಕೋರ್ಟ್ಗೆ ಹೋದಂಥ ನಮ್ಮ ಅಣ್ಣ ತಮ್ಮಂದ್ರಿಗೂ ಕೂಡ ಒಂದೇ ನಾವು ಕಾನ್ಫಿಡೆನ್ಸಿಗೆ ತಗೋಬೇಕಾಗುತ್ತೆ.
ಹ್ಮ್
ಈಗ ಸಿಂಗಲ್ ಥಿಯೇಟ್ರಿಗೆ ಅದರದ್ದು ಬಗ್ಗೆ ನಾವು ಆಲೋಚನೆನೂ ಮಾಡಬೇಕಾಗುತ್ತೆ.
ಹ್ಮ್
ಮಲ್ಟಿಪ್ಲೆಕ್ಸಲ್ಲಿ ನಮ್ಗೇನು ಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಅವ್ರಿಗೇನು ಲಾಸ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಅದ್ರ ಬಗ್ಗೆನೂ ಕೂತ್ಕೊಂಡು ಮಾತಾಡಬೇಕಾಗತ್ತೆ.
ಹ್ಮ್ ಹ್ಮ್
ಉದ್ಯಮದಲ್ಲಿ ನಾವೆಲ್ಲರೂ ಕೂಡ ಕೂತು ಮಾತಾಡಬೇಕಾಗತ್ತೆ.
ಹ್ಮ್
ಅದನ್ನು ಈಗ ನಾನು ಖಂಡಿತವಾಗ್ಲೂ ಹೇಳಲ್ಲ, ನಾವು ಈಗ ತಾನೇ ಬಂದಿದ್ದೀವಿ, ಇದು ಎರಡನೇ ದಿನ.
ಹ್ಮ್ ಹ್ಮ್ ಹ್ಮ್
ಸೊ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರನ್ನ ಕರೆಸಿ ಅವರ ಅವರ ಕಷ್ಟ ಸಂಕಷ್ಟ ಏನು, ಅವ್ರ ಬವಣೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊತೀವಿ.
ಹ್ಮ್ ಹ್ಮ್ ಓಕೆ.
ನಮ್ಮ ಬವಣೆ ಇವತ್ತೆಲ್ಲರಿಗೂ ಕೂಡ ಗೊತ್ತಾಗಿರ್ತಕ್ಕಂಥದ್ದು ನಮ್ಮ ಬವಣೆ, ನಾವು ಜನರ ಪರ ನಿಂತಿರೋರು, ಜನರು ನಮ್ಮ ನಮ್ಮ ಚಿತ್ರಮಂದಿರಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಅದು ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ನಾವೇ ಮಾಡಲಿಲ್ಲ, ಪಕ್ಕದ ರಾಜ್ಯಗಳಲ್ಲೆಲ್ಲ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಮಲ್ಟಿಪ್ಲೆಕ್ಸ್ನವ್ರಿಗೆ ಒಂದಷ್ಟು ಬೇರೆ ಥರದ ರಿಯಾಯಿತಿ ಇದೆ.
ಹ್ಮ್. ಹ್ಮ್.
ಅದನ್ನು ಕೂಡ ನಾವು ಅವ್ರ ಪರವಾಗಿ ನಾವು ನಿಂತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ, ಕರೆದು ಮಾತಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಖಂಡಿತವಾಗ್ಲೂ ಮುಂದಿನ ದಿನ.
ಕೊನೆಯದಾಗಿ ಹೇಳೋದಾದ್ರೆ, ನಿರ್ಮಾಪಕರು, ನಿರ್ದೇಶಕರು, ಇಡೀ ಚಿತ್ರರಂಗ ಬೆಂಬಲಕ್ಕೆ ವಾಣಿಜ್ಯ ಮಂಡಳಿ ಅನ್ನೋ ನಿಲ್ಲುವಂಥದ್ದು ಪ್ರತಿ ಸಲ ನಡೀತಾನೆ ಇದೆ. ಬಟ್ ಈ ಬಾರಿ ಅವ್ರದ್ದು ಏನಾದರೂ ಸಮಸ್ಯೆಗಳು ಬಂದಾಗ ನೀವು ಯಾವ ರೀತಿ ಪರಿಹಾರ ಕೊಡಬೇಕು ಅನ್ನೋದು ಸಲಹೆ ಇರಬೇಕು, ಅಥವಾ ಈ ಯೋಜನೆ ನಾನು ಜಾರಿಗೆ ತರಬೇಕು, ಇದು ಇದುವರೆಗೂ ನಡೆದಿಲ್ಲ, ಇದನ್ನು ನಾನು ಜಾರಿಗೆ ತಂದರೆ ಎಲ್ಲನೂ ಸರಿ ಹೋಗ್ಬೋದು ಅನ್ನುವಂಥದ್ದು ವಿಚಾರ ಏನಾದ್ರು ಇದ್ದರೆ ಏನು ಅಂತ?
ಸರ್, ನಾನು ನಿಮ್ಗೊಂದೇ ಒಂದು ಮಾತು ಹೇಳ್ತೀನಿ.
ಹ್ಮ್ ಹ್ಮ್
ಇಲ್ಲಿಯವರೆಗೂ ಚಿತ್ರರಂಗದಲ್ಲಿ, ಇದು ವಾಣಿಜ್ಯ ಮಂಡಳಿಯಲ್ಲಿ ಮೂರು ವಲಯ ಅಲ್ಲ, ಮೂವತ್ತೊಂದು ವಲಯಗಳನ್ನು ಕೂಡ ಕಾನ್ಫಿಡೆನ್ಸಿಗೆ ತಗೊಂಡೇ ಕೆಲಸಗಳನ್ನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದಿಬ್ಬರು ಅವರ ಆಕ್ರೋಶಗಳನ್ನು ಅಥವಾ ಏನಾದರೂ ಅವರಿಗೆ ನ್ಯಾಯ ಸಿಗದೆ ಇದ್ದಾಗ ಮಾತಾಡಿರ್ಬೋದು.
ಹ್ಮ್ ಹ್ಮ್
ಆದರೆ ಇಲ್ಲಿ ಆ ಥರದ್ದು ವ್ಯವಸ್ಥೆಗಳು ನಡೆದಿದೆ ಸರ್.
ಹ್ಮ್ ಹ್ಮ್
ಸೊ ನಾವೆಲ್ಲರೂ ಕೆಲಸ ಮಾಡೋದು ಉದ್ಯಮಕ್ಕಾಗಿ.
ಹ್ಮ್
ಅವರೇ ನಮ್ಮ ಶಕ್ತಿ, ಉದ್ಯಮನೇ ನಮ್ಮ ಶಕ್ತಿ.
ಹ್ಮ್
ಉದ್ಯಮಕ್ಕೆ ಏನು ಬೇಕು ಅವರಿಗೆ ಅಂತ ಒಂದು ದಿನ ಸಮಸ್ಯೆ ಬಂದಾಗ ನಾವು ಅವ್ರ ಜೊತೆ ನಿಂತ್ಕೋತೀವಿ, ಅದು ಖಂಡಿತ.
ಹ್ಮ್ ಹ್ಮ್
ಅವ್ರ ಜೊತೆನೇ ನಿಂತು ಅವರಿಗೆ ಏನಾಗಬೇಕು ಅದ್ರ ಬಗ್ಗೆ ನಾವು ಕೆಲಸ ಮಾಡ್ತೀವಿ.
ಹ್ಮ್.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.